ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ಇಂಜಿನಿಯರಿಂಗ್, ಪಶುವೈದ್ಯಕೀಯ ಹಾಗೂ ಇತರೆ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏಪ್ರಿಲ್ ಹದಿನಾರು ಮತ್ತು ಹದಿನೇಳರಂದು ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಸಲಿದೆ. ಏಪ್ರಿಲ್ ಹದಿನಾರು ಮತ್ತು ಹದಿನೇಳಕ್ಕೆ ನಿಮ್ಮ ಕೆ ಸಿ ಟಿ ಎಕ್ಸಾಮಿನೇಷನ್ ಇರುತ್ತೆ. ಯಾವ ಸಬ್ಜೆಕ್ಟ್ ಇರುತ್ತೆ ಮುಂದೆ ತಿಳಿಸ್ತೇನೆ. ಸಿ ಇ ಟಿ ಪರೀಕ್ಷೆಗೆ ಜನವರಿ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಇಪ್ಪತ್ತೊಂದರವರೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಜನವರಿ ಇಪ್ಪತ್ತ್ಮೂರರಿಂದ ಈ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತೆ. ಆಮೇಲೆ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಈ ಒಂದು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಎಲ್ಲ ದಾಖಲಾತಿಗಳು ರೆಡಿ ಇಟ್ಕೊಂಡು ಈ ಒಂದು ದಿನಾಂಕದ ಒಳಗಡೆ ಅಪ್ಲಿಕೇಶನ್ಗಳನ್ನು ಹಾಕಬೇಕಾಗತ್ತೆ. ಯಾವ ದಿನ ಯಾವ ಪರೀಕ್ಷೆ? ಏಪ್ರಿಲ್ ಹದಿನಾರರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಫಿಸಿಕ್ಸ್ ಅಂದರೆ ಭೌತವಿಜ್ಞಾನ ಮತ್ತು ಎರಡು ಮೂವತ್ತರಿಂದ ರಸಾಯನ ವಿಜ್ಞಾನ ಅಂದರೆ ಕೆಮಿಸ್ಟ್ರಿ ಪರೀಕ್ಷೆ ನಡೆಯಲಿದೆ. ಏಪ್ರಿಲ್ ಹದಿನಾರಕ್ಕೆ ಫಿಸಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ ಎಕ್ಸಾಮಿನೇಷನ್ ಇರುತ್ತೆ. ಏಪ್ರಿಲ್ ಹದಿನೇಳಕ್ಕೆ ಗಣಿತ, ಮ್ಯಾಥಮೆಟಿಕ್ಸ್ ಆ್ಯಂಡ್ ಜೀವವಿಜ್ಞಾನ ಬಯಾಲಜಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತು ಮೂವತ್ತರಿಂದ ಬೆಳಗ್ಗೆ ಗಣಿತ ಇರುತ್ತೆ. ಎರಡು ಮೂವತ್ತರಿಂದ ಜೀವವಿಜ್ಞಾನ biology K C T examination ಕೂಡ ನಡೆಯಲಿದೆ. ಇಲ್ಲಿ ಈ ಒಂದು ದಿನಾಂಕಗಳ ಬಗ್ಗೆ ಸ್ವಲ್ಪ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಆಮೇಲೆ ಏಪ್ರಿಲ್ ಹದಿನೆಂಟರಂದು ಹೊರನಾಡು ಮತ್ತು ಗಡಿನಾಡು ಕನ್ನಡಿಗ ಅಭ್ಯರ್ಥಿಗಳಿಗೆ ಕನ್ನಡ ಭಾಷಾ ಪರೀಕ್ಷೆ ನಡೆಯಲಿದೆ ಎಂದು ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಗುರುವಾರ ಪ್ರಕಟಿಸಿದ್ದಾರೆ. ಅದರಂತೆ ಯೋಗ ಮತ್ತು ನ್ಯಾಚುರೋಪತಿ, ಬಿ ಫಾರ್ಮಾ ಹಾಗೂ ಫಾರ್ಮಾ ಡಿ, ಕೃಷಿ ವಿಜ್ಞಾನ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಕೋರ್ಸ್ಗಳ ಪ್ರವೇಶಕ್ಕೂ ಇದೇ ಪರೀಕ್ಷೆಯ ಸಿ ಇ ಟಿ ಅಂಕಗಳನ್ನು ಪರಿಗಣಿಸಲಾಗುತ್ತೆ. ಅಂದರೆ ಕೆ ಸಿ ಟಿ ಅಂಕಗಳನ್ನು ಇವೆಲ್ಲ ಕೋರ್ಸ್ಗಳಿಗೂ ಕೂಡ ಪರಿಗಣಿಸಲಾಗುತ್ತೆ. ಇಂಜಿನಿಯರಿಂಗ್ ಜೊತೆಗೆ ಯೋಗ ಮತ್ತು ನ್ಯಾಚುರೋಪತಿ ಆಗಿರಲಿ, ಬಿ ಫಾರ್ಮ್ ಆಗಿರಲಿ, ಫಾರ್ಮಾ ಡಿ ಆಗಿರಲಿ ಅಥವಾ ಕೃಷಿ ವಿಜ್ಞಾನ ಕೋರ್ಸ್ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಕೋರ್ಸ್ಗಳ ಪ್ರವೇಶಕ್ಕೂ ಈ ಒಂದು ಕೆ ಸಿ ಟಿ ಅಂಕಗಳನ್ನು ಪರಿಗಣಿಸಿಯೇ ನಿಮಗೆ ಸೀಟನ್ನು, ಈ ಒಂದು ಅಂಕಗಳನ್ನು ನಿಮ್ಮ ಒಂದು ಸೀಟು ಅರ್ಹತೆಗೆ ಒಂದು ಸೀಟು ಪಡೆದುಕೊಳ್ಳಲು ಪರಿಗಣಿಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಹಾಗಾದರೆ ಈ ವರ್ಷದ ವಿಶೇಷತೆಗಳೇನು? ಈ ಬಾರಿಯ ಸಿ ಇ ಟಿ ವಿಶೇಷ ಏನು? ಲಾಗಿನ್ ಸಂದರ್ಭದಲ್ಲಿ ಅಭ್ಯರ್ಥಿಗಳು ನಮೂದಿಸುವ ಮೊಬೈಲ್ ಸಂಖ್ಯೆಗೆ ಬರುವ ಒ ಟಿ ಪಿ ಪ್ರಮಾಣೀಕರಿಸಿದ ನಂತರ ಅರ್ಜಿ ಭರ್ತಿ ಮಾಡಲು ಅವಕಾಶ ನೀಡಲಾಗುತ್ತೆ. ಆದ್ದರಿಂದ ಅಭ್ಯರ್ಥಿಗಳು ಅವರದೇ ಮೊಬೈಲ್ ಸಂಖ್ಯೆಯನ್ನು ನೀಡಬೇಕಾಗತ್ತೆ. ಒಂದು ಮೊಬೈಲ್ ಸಂಖ್ಯೆಯನ್ನು ಒಬ್ಬ ವಿದ್ಯಾರ್ಥಿಗೆ ಮಾತ್ರ ಉಪಯೋಗಿಸ್ಬೋದು. ಒಂದು ಮೊಬೈಲ್ ನಂಬರ್ ನೀವು ಕೊಟ್ಟರೆ ಸಂಪೂರ್ಣ ಪ್ರಕ್ರಿಯೆ ಮುಗಿಯುವವರೆಗೂ ಕೂಡ ಅದೇ ನಂಬರ್ ನೀವು ಅಲ್ಲಿ ಯೂಸ್ ಮಾಡಬೇಕಾಗತ್ತೆ. ಮೊಬೈಲ್ ಸಂಖ್ಯೆಯನ್ನು ಬದಲಾವಣೆ ಮಾಡಲು ಯಾವುದೇ ಹಂತದಲ್ಲಿ, ಯಾವುದೇ ಒಂದು ಸ್ಟೇಜಲ್ಲಿ ಕೂಡ ಅದಕ್ಕೆ ಬದಲಾವಣೆ ಮಾಡಲು ಅವಕಾಶ ಕೊಡೋದಿಲ್ಲ ಅಂತ ತಿಳಿಸಿದ್ದಾರೆ. ಆಮೇಲೆ ಆನ್ಲೈನ್ ಅರ್ಜಿಯಲ್ಲಿ ಅಭ್ಯರ್ಥಿಯು ನಮೂದಿಸುವ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಸಂಖ್ಯೆಯು ಆಧಾರದ ಮೇಲೆ ಅಭ್ಯರ್ಥಿಗೆ ಮೀಸಲಾತಿ ವಿವರಗಳನ್ನು ಪಡೆಯಲಾಗುತ್ತೆ. ಆನ್ಲೈನ್ ಅರ್ಜಿ ಸಲ್ಲಿಸುವ ಮೊದಲೇ ನೀವೆಲ್ಲ ಸರಿಯಾದ ರೀತಿಯಲ್ಲಿ ಕಾಸ್ಟ್ ಇನ್ಕಮನ್ನು ಅಲ್ಲಿ I D ನಂಬರ್ನ ಎಂಟರ್ ಮಾಡೋದಿರುತ್ತೆ. ಅದು ಸರ್ಚ್ ಆಗಿ ಆಟೋಮೆಟಿಕ್ಕಾಗಿ ವ್ಯಾಲಿಡ್ ಆಗಿ, ಅಂದರೆ ಆನ್ಲೈನ್ ಮುಖಾಂತರ ವೆರಿಫಿಕೇಷನ್ ಆಗಲಿದೆ. ಯಾವ್ದು ನೀವು ಕ್ಯಾಟಗರಿ ಕೊಟ್ಟಿರ್ತಾರೆ ಅದೇ ನಿಮ್ಮ ಒಂದು ಸಿ ಇ ಟಿಯಲ್ಲಿ ಕನ್ಸಿಡರ್ ಮಾಡ್ತಾರೆ. ಅದೇ ಒಂದು ಕ್ಲೇಮಿಗೆ ನೀವು ಅರ್ಹತೆಯನ್ನು ಪಡೆದುಕೊಳ್ತೀರ. ಎಸ್ ಎ ಟಿ ಎಸ್ ಅಂದರೆ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಸಂಖ್ಯೆಯ ಆಧಾರದ ಮೇಲೆ ಅಭ್ಯರ್ಥಿಯ ವ್ಯಾಸಂಗದ ವಿವರಗಳನ್ನು ವೆಬ್ ಸರ್ವಿಸ್ ಮೂಲಕ ಪಡೆಯಲಾಗುತ್ತೆ.
ಈ ಒಂದು ಎಸ್ ಇ ಟಿ ಎಸ್ ಮೂಲಕ ವಿದ್ಯಾರ್ಥಿಗಳು ಕಲ್ತಿರುವಂಥ ಶೈಕ್ಷಣಿಕ ವರ್ಷಗಳ ಎಲ್ಲ ಆಧಾರದ ಎಲ್ಲ ಡೀಟೇಲನ್ನು ಅವರು ಈ ಒಂದು ಎಸ್ ಇ ಟಿ ಎಸ್ ಮುಖಾಂತರ ವೆಬ್ ಸರ್ವಿಸ್ ಮೂಲಕ ಡೈರೆಕ್ಟಾಗಿ ಪಡೆದುಕೊಳ್ತಾರೆ. ಆಮೇಲೆ ಅಭ್ಯರ್ಥಿಗಳಿಗೆ ಕ್ಲೇಮ್ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ನೀಡಲಾಗುತ್ತೆ. ಅಂದರೆ ಅಗ್ರಿಕಲ್ಚರ್ ನೀವು ಕ್ಲೇಮ್ ಮಾಡಿದಿರಾ, ರೂರಲ್ ಕ್ಲೇಮ್ ಮಾಡಿದಿರಾ, ವಿಶೇಷ ವರ್ಗಗಳಿಗೆ ಕ್ಲೇಮ್ ಮಾಡಿದಿರಾ, ಮತ್ತು ಕನ್ನಡ ಮಾಧ್ಯಮ ಕ್ಲೇಮ್ ಮಾಡಿದಿರಾ, three seventy one J claim ಮಾಡಿದಿರಾ, ಈ ರೀತಿ ಯಾವೆಲ್ಲಕ್ಕೆ ನೀವು ಕ್ಲೇಮ್ ಮಾಡಿರ್ತೀರ ಆ ಒಂದು ಕ್ಲೇಮ್ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಕೊಡ್ತಾರೆ. ಕ್ಲೇಮ್ ಸರ್ಟಿಫಿಕೇಟ್ನಲ್ಲಿ ಸಕ್ಸಸ್ಫುಲಿ ವೆರಿಫೈಡ್ ಎಂದು ನಮೂದಿಸಿದ್ದಾರೆ. ಕ್ಲೇಮ್ ನಿಮ್ಮ ಸರ್ಟಿಫಿಕೇಟಲ್ಲಿ ನೀವು ಕ್ಲೇಮ್ ನಮೂದಿಸಿದ್ದರೆ ಅಲ್ಲಿ ಸಕ್ಸಸ್ಫುಲಿ ವೆರಿಫೈಡ್ ಅಂತ ನಮೂದಿಸಿದರೆ ಅಂಥ ಅಭ್ಯರ್ಥಿಗಳು ದಾಖಲೆ ಪರಿಶೀಲನೆಗೆ ಯಾವುದೇ ಕಚೇರಿ ಅಥವಾ ಕಾಲೇಜಿಗೆ ಹೋಗುವ ಅವಶ್ಯಕತೆ ಇಲ್ಲ. ನಂತರದ ದಿನಗಳಲ್ಲಿ ಸಿ ಇ ಟಿ ಫಲಿತಾಂಶದ ನಂತರ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ಯಾವೆಲ್ಲ ನೀವು ಕ್ಲೇಮ್ ಮಾಡ್ತೀರಾ ಎಲ್ಲ ಒಂದು ಕ್ಲೇಮ್ ರಿಸರ್ವೇಷನ್ಗಳಿಗೆ ಒಂದು ಡೌನ್ಲೋಡ್ ಪಿ ಡಿ ಎಫ್ ಬಿಡ್ತಾರೆ. ಅದರಲ್ಲಿ ವೆರಿಫೈಡ್ ಆ್ಯಂಡ್ ಅನ್ವೆರಿಫೈಡ್ ಅಥವಾ not verified ಅಂತ ಈ ರೀತಿ ಬರುತ್ತೆ. ವೆರಿಫೈಡ್ ಆಗಿರುವಂಥ ಸರ್ಟಿಫಿಕೇಟ್ಗಳಿಗೆ ಯಾವುದೇ ರೀತಿಯ ಪರಿಶೀಲನೆಗಾಗಿ ಮತ್ತು ನೀವು ಕಚೇರಿಗೆ ಆಗಿರಲಿ ಕಾಲೇಜಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ನಂತರದ ದಿನಗಳಲ್ಲಿ ಅಂದರೆ ಎಕ್ಸಾಮಿನೇಷನ್ ಮುಗಿದ ನಂತರ, ಕೆ ಸಿ ಟಿ ಎಕ್ಸಾಮಿನೇಷನ್ ಮುಗಿದ ನಂತರ ಅವರ ಒಂದು ಫಲಿತಾಂಶ ನಂತರ ಎಕ್ಸಾಮ್ ಮುಗಿದು ಫಲಿತಾಂಶದ ನಂತರ ಪರಿಶೀಲನೆ ಸ್ಲಿಪ್, verification ಸ್ಲಿಪ್ ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಕೆ ಇ ಎ ವೆಬ್ಸೈಟಲ್ಲೇ ಕೊಡ್ತಾರೆ. ಅದರಂತೆ claim verified or not claim not verified or not claimed ಎಂದು ಕ್ಲೇಮ್ ಸರ್ಟಿಫಿಕೇಟ್ನಲ್ಲಿ ನಮೂದಾಗಿದ್ದರೆ ವಿದ್ಯಾರ್ಥಿಗಳು ಗಮನಿಸಬೇಕು, claimed verified or claimed not verified or not claimed ಎಂದು ಕ್ಲೇಮ್ ಸರ್ಟಿಫಿಕೇಟ್ನಲ್ಲಿ ನಮೂದಿಸಿದ್ದರೆ ನಮೂದಾಗಿದ್ದರೆ ಅಭ್ಯರ್ಥಿಗಳು ದ್ವಿತೀಯ ಪಿ ಯು ಸಿ ಹನ್ನೆರಡನೇ ತರಗತಿಯ ವ್ಯಾಸಂಗ ಮಾಡುತ್ತಿರುವ ಆಯಾ ಕಾಲೇಜಿಗೆ ಭರ್ತಿ ಮಾಡಿದ ಅರ್ಜಿಯನ್ನು ಮತ್ತು ಕ್ಲೇಮ್ ಮಾಡಿರುವ ಎಲ್ಲ ಮೂಲ ದಾಖಲೆಗಳನ್ನು ಪ್ರಾಂಶುಪಾಲರಿಗೆ ತೋರಿಸಿ ಒಂದು ಸೆಟ್ ಪ್ರತಿಗಳನ್ನು ಕ್ಲೇಮ್ ಸರ್ಟಿಫಿಕೇಟ್ನೊಂದಿಗೆ ಸಲ್ಲಿಸುವುದು ಕಡ್ಡಾಯ. ಒಂದು ವೇಳೆ ನೀವು ಕ್ಲೇಮ್ ಮಾಡಿಯೂ ಕೂಡ ನಿಮ್ಮ ಒಂದು ಕ್ಲೇಮ್ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ, ಅದರಲ್ಲಿ not claim ಅಥವಾ not verified ಅಂತ ಬಂದರೆ ನಿಮ್ಮ ಸಂಬಂಧಪಟ್ಟ ಕಾಲೇಜಿಗೆ ಭರ್ತಿ ಮಾಡಿದ ಅರ್ಜಿಯನ್ನು ತೋರಿಸಿ, ಕ್ಲೇಮ್ ಸರ್ಟಿಫಿಕೇಟ್ಗಳನ್ನು ಅಲ್ಲಿ ತೋರಿಸಿ, ಅಂದರೆ ಎಲ್ಲ ಮೂಲ ದಾಖಲಾತಿಗಳನ್ನು ಪ್ರಾಂಶುಪಾಲರಿಗೆ ತೋರಿಸಿ ಒಂದು ಸೆಟ್ ಜೆರಾಕ್ಸ್ ಪ್ರತಿಗಳನ್ನು ಈ ಒಂದು ಕ್ಲೇಮ್ ಸರ್ಟಿಫಿಕೇಟ್ನೊಂದಿಗೆ ಸಲ್ಲಿಸುವುದು ಕಡ್ಡಾಯ ಅಂತ ತಿಳಿಸಿದ್ದಾರೆ. ಹೋದ ವರ್ಷ ಇದು ಇದ್ದಿದ್ದಿಲ್ಲ, ಆದರೆ ಈ ವರ್ಷ ಕಂಪಲ್ಸರಿ ಮಾಡಿದ್ದಾರೆ. ಮತ್ತು ಇನ್ನಿತರ ಏನಾದರೂ ಚೇಂಜಸ್ ಇದ್ದರೂ ಕೂಡ ಮುಂದೆ ತಿಳಿಸ್ತೇನೆ. ಇಲ್ಲಿ ಕಾಲೇಜಿನವರು ಈ ಒಂದು ಕ್ಲೇಮ್ ಸರ್ಟಿಫಿಕೇಟ್ನೊಂದಿಗೆ ಪರಿಶೀಲನೆ ಮಾಡಿದ ನಂತರ ಅಭ್ಯರ್ಥಿಯ ವಿವರಗಳನ್ನು ಅನುಮೋದಿಸುತ್ತಾರೆ, ಅಂದರೆ ಅಪ್ರೂವಲ್ ಕೊಡ್ತಾರೆ. ಈ ಒಂದು ವಿದ್ಯಾರ್ಥಿ ಫಾರ್ ಎಕ್ಸಾಂಪಲ್ ನೋಡಿ, ಒಬ್ಬ ವಿದ್ಯಾರ್ಥಿ ಗ್ರಾಮೀಣ ಅಪ್ಲೈ ಮಾಡಿದ್ದಾನೆ. ಅಪ್ಲೈ ಮಾಡಿದರೂ ಕೂಡ ವೆರಿಫೈಡ್ ಸರ್ಟಿಫಿಕೇಟಲ್ಲಿ not verified ಅಥವಾ ಅಪ್ not uploaded ಈ ರೀತಿ ಏನಾದರೂ ಬಂದರೆ ಅವರು ನಿಮ್ಮ ಸಂಬಂಧಪಟ್ಟ ಕಾಲೇಜಿಗೆ ಹೋಗಿ ನಿಮ್ಮ ಒಂದು ಗ್ರಾಮೀಣ ಸರ್ಟಿಫಿಕೇಟ್ ಅಲ್ಲಿ ತೋರಿಸಿದಾಗ ಅವರು ವೆರಿಫೈಡ್ ಮಾಡ್ತಾರೆ, ಕಾಲೇಜ್ನವರು ವೆರಿಫೈಡ್ ಮಾಡ್ತಾರೆ. ಆ ಒಂದು ವೆರಿಫೈಡ್ ಮಾಡಿ ಅವರು ಅಪ್ರೂವಲ್ ಕೊಟ್ಟಾಗ ಮತ್ತೆ ನಿಮ್ಮ ಸರ್ಟಿಫಿಕೇಟಲ್ಲಿ ವೆರಿಫೈಡ್ ಅಂತ ಬರುತ್ತೆ. ಓಕೆ, ಮುಂದಿನ ಅಪ್ಡೇಟ್ಗಳಲ್ಲಿ ಅದು ತಿಳಿಸ್ತೇನೆ ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ. ಅತಿ ಮುಖ್ಯವಾಗಿರುವಂಥ ಸೂಚನೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಹಾಗೂ ಅವರ ಪೋಷಕರೇ ಮುಖ್ಯವಾಗಿ ಗಮನಿಸಿ. ಈ ಒಂದು ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದರ ಅರ್ಜಿಯು ಎಲ್ಲ ಕೋರ್ಸ್ಗಳಿಗೆ ಸಾಮಾನ್ಯ ಅರ್ಜಿ ಆಗಿರುವುದರಿಂದ ವೈದ್ಯಕೀಯ ಆಗಿರಲಿ, ದಂತವೈದ್ಯಕೀಯ ಮತ್ತು ಆಯುಷ್ ಪ್ರವೇಶಾತಿಗೂ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಂಡು ಅರ್ಜಿ ಶುಲ್ಕ ಪಾವತಿಸಬೇಕು. ವಿದ್ಯಾರ್ಥಿಗಳು ಹಾಗೂ ಪೋಷಕರು ಗಮನವಹಿಸಬೇಕು. ಒಂದು ವೇಳೆ ನೀವು ನೀಟ್ ಮಾತ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ, ನೀವು ಕರ್ನಾಟಕ ರಾಜ್ಯದಂತ M B B S, B D S, B M S ಮಾತ್ರ ನಾವು ಹೋಗಬೇಕಾಗಿತ್ತು ಅಂತ ಇದ್ದಲ್ಲಿ ನೀವು ಕೂಡ ಕಂಪಲ್ಸರಿಯಾಗಿ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಲೇಬೇಕು. ವಿದ್ಯಾರ್ಥಿಗಳು ಇಲ್ಲಿ ಗಮನವಹಿಸಬೇಕು. ನೀವು ಕೂಡ ಕಂಪಲ್ಸರಿಯಾಗಿ ಕೆ ಸಿ ಟಿ ಎಕ್ಸಾಮಿನೇಷನ್ಗೋಸ್ಕರ ಅಪ್ಲಿಕೇಶನ್ ಹಾಕಲೇಬೇಕು, ಎಕ್ಸಾಮಿನೇಷನ್ ಬರೆಯಲೇಬೇಕು. ಮುಂದೆ ಕೌನ್ಸಿಲಿಂಗ್ ಪ್ರೊಸೆಸ್ಸಲ್ಲಿ ಈ ಒಂದು ಕೆ ಸಿ ಟಿ ಮುಖಾಂತರವೇ ನಿಮಗೆ ಲಾಗಿನ್ ಮಾಡಿ, ಅಂದರೆ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡ್ ಪಡೆದುಕೊಂಡೆ ನೀವು ಲಾಗಿನ್ ಮಾಡಿ ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ. ನಾನು ಆಲ್ರೆಡಿ ಇದ್ರ ಬಗ್ಗೆ ಹಲವಾರು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ಮತ್ತೊಂದು ಸಲ ತಿಳಿಸ್ತಾ ಇದ್ದೀನಿ. ಯಾವೆಲ್ಲ ವಿದ್ಯಾರ್ಥಿಗಳು M B B S, B D S, B M ಎಸ್ಗೋಸ್ಕರ practice ಮಾಡ್ತಾ ಇದ್ರೆ ನೀಟ್ ಮುಖಾಂತರ ಉತ್ತಮವಂತ ಕರ್ನಾಟಕ ರಾಜ್ಯದಲ್ಲಿ ಒಂದು ಯಾವುದಾದ್ರೂ ಮೆಡಿಕಲ್ ಸೀಟಿಗೆ ಕರ್ನಾಟಕದ ಈ ಒಂದು ಕೌನ್ಸಿಲಿಂಗ್ ಮುಖಾಂತರ ಸೀಟು ಪಡೆದುಕೊಳ್ಳಲು ಕಂಪಲ್ಸರಿಯಾಗಿ ಕೆ ಸಿ ಟಿ ಅಪ್ಲಿಕೇಶನ್ ನೀವು ಕೂಡ ಹಾಕಲೇಬೇಕು. ಓಕೆ, ಅದರಂತೆ ಅರ್ಜಿ ಶುಲ್ಕ ಕೂಡ ಪಾವತಿಸಬೇಕಾಗತ್ತೆ. ಅದರಂತೆ architecture, B P T, B P O, B S C allied health science ಕೋರ್ಸ್ಗಳ ಪ್ರವೇಶಾತಿಗೂ ಇದೇ ಒಂದು ಅರ್ಜಿ ಅನ್ವಯವಾಗಲಿದೆ. ಈ ಕೆ ಸಿ ಟಿ ಅರ್ಜಿ ಎಲ್ಲಕ್ಕೂ ಕೂಡ ಅನ್ವಯವಾಗಲಿದೆ. ಓಕೆ, ಮುಂದೆ ನಿಮ್ಮ ಒಂದು ಕೆ ಸಿ ಟಿಯ ಒಂದು ಅಪ್ಲಿಕೇಶನಲ್ಲಿ ಆ ಒಂದು ರೂಲ್ ನಂಬರಿನ ಜೊತೆಗೆ ನೀಟ್ ರೂಲ್ ನಂಬರನ್ನು ಲಿಂಕ್ ಮಾಡ್ತಾರೆ. ಆವಾಗ ನೀವು ನೀಟ್ ಕೌನ್ಸಿಲಿಂಗಲ್ಲೂ ಕೂಡ ಭಾಗವಹಿಸಲು ಈಸಿಯಾಗಿ ಸಾಧ್ಯವಾಗುತ್ತೆ. ಓಕೆ, ಅದರ ಬಗ್ಗೆ ಹಂತ ಹಂತವಾಗಿ ನಾವು ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಒಟ್ಟಿನಲ್ಲಿ ಕೆ ಸಿ ಟಿ ಅಪ್ಲಿಕೇಶನ್ ಎಲ್ಲ ವಿದ್ಯಾರ್ಥಿಗಳು ಕೂಡ ಅಪ್ಲೈ ಮಾಡಬೇಕು. ಅದು ಕೆ ಸಿ ಟಿಯ ಕೋರ್ಸ್ಗಳಿಗೆ ಆಗಿರಲಿ, M B B S, B M S, B D S, B M S, B H M S ಈ ರೀತಿ ಕೋರ್ಸ್ಗಳಿಗೆ ಕೂಡ ಇದು ಈ ಒಂದು ಅರ್ಜಿ ಕಂಪಲ್ಸರಿಯಾಗಿ ಸಲ್ಲಿಸಲೇಬೇಕು. ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಪ್ರತಿ ಹಂತದ ಪ್ರಕ್ರಿಯೆ ಕುರಿತು ಅಭ್ಯರ್ಥಿ ಮೊಬೈಲ್ಗೆ ಸಂದೇಶ ಸ್ವೀಕೃತವಾಗುತ್ತದೆ. ಪ್ರತಿಯೊಂದು ಹಂತದ ಕುರಿತು ಅಭ್ಯರ್ಥಿಯ ಮೊಬೈಲ್ ನಂಬರ್ಗೆ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿರ್ತಾರೆ ಅದಕ್ಕೆ ಸಂದೇಶ ಸ್ವೀಕೃತವಾಗುತ್ತದೆ. ಪ್ರಾಧಿಕಾರವು ರಾಜ್ಯದಲ್ಲಿರುವ ಎಲ್ಲ ಪಿ ಯು ಸಿ ಕಾಲೇಜುಗಳಿಗೆ ಲಾಗಿನ್ ನೀಡಿ ಅಭ್ಯರ್ಥಿಗಳಿಂದ ಭರ್ತಿ ಮಾಡಿದ ಅರ್ಜಿಗಳನ್ನು ಪರಿಶೀಲಿಸಲು ಸೂಚಿಸಲಾಗಿದೆ. ಕಾಲೇಜಿನವರು ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ವಿವರಗಳನ್ನು ಪಡೆದು ಪರಿಶೀಲನೆ ಮಾಡಲು ತಂತ್ರಾಂಶವನ್ನು ಸಿದ್ಧಪಡಿಸಿದೆ. ಯಾವೆಲ್ಲ ವಿದ್ಯಾರ್ಥಿಗಳು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಪರಿಶೀಲನೆಗಾಗಿ, ವೆರಿಫಿಕೇಷನ್ಗಾಗಿ ಇಲ್ಲಿ ಕಾಲೇಜಿನವರಿಗೆ ಲಾಗಿನ್ ಕೊಟ್ಟಿರ್ತಾರೆ. ಆ ಒಂದು ಲಾಗಿನಲ್ಲಿ ಅವರು ಓಪನ್ ಮಾಡಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು, ಅಂದರೆ ನೀವು ಹಾಕಿರುವಂಥ ಅರ್ಜಿಯ ಸಂಪೂರ್ಣವಾದ ವಿವರಣೆಯನ್ನು ಪಡೆದುಕೊಂಡು ಏನಾದರೂ ಮಿಸ್ಟೇಕ್ ಇದ್ದರೆ ಅವರು ತಿಳಿಸಿ ಅದನ್ನು ಸರಿಪಡಿಸಿಕೊಳ್ಳಲು ಅಥವಾ ಆ ಒಂದು ಪರಿಶೀಲನೆ ಮಾಡಲು ತಂತ್ರಾಂಶವನ್ನು ಸಿದ್ಧಪಡಿಸಿದೆ. ಈ ವರ್ಷ ಕಾಲೇಜಿನವರು ಈ ರೀತಿ ಒಂದು ಕಾಲೇಜಿನವರಿಗೆ ಲಾಗಿನ್ ಕೊಡುವ ವಿನೂತನ ಒಂದು ವಿಧಾನವನ್ನು ಸಿದ್ಧಪಡಿಸಿದ್ದಾರೆ. ಅದರಂತೆ ಅಭ್ಯರ್ಥಿಗಳು ಬಿ ಯು ಕಚೇರಿಗೆ, ಅಂದರೆ ಬ್ಲಾಕ್ ಎಜುಕೇಷನ್ ಆಫೀಸರ್, ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಪರಿಶೀಲನೆಗೆ ಹೋಗುವ ಅವಶ್ಯಕತೆ ಇರೋದಿಲ್ಲ. ಇ ಸಿ ಟಿ ಎಸ್ ಮುಖಾಂತರ ಡೈರೆಕ್ಟಾಗಿ ನಿಮ್ಮ ಒಂದು ಡಾಟಾ ಫ್ಯಾಚ್ ಮಾಡೋದ್ರಿಂದ, ನಿಮ್ಮ ಒಂದು ಸರ್ಟಿಫಿಕೇಟ್ ನೀವು ಡೈರೆಕ್ಟಾಗಿ ಆನ್ಲೈನ್ ಮುಖಾಂತರ ವೆರಿಫೈ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಬಿ ಒ ಕಚೇರಿಗೆ ಪರಿಶೀಲನೆಗೆ ಹೋಗುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. ಇಲ್ಲಿ ವಿಶೇಷ ಕ್ಯಾಟಗರಿಗಳಂತ ಎನ್ ಸಿ ಸಿ, ಕ್ರೀಡೆ, ಸೈನಿಕ್, ಮಾಜಿ ಸೈನಿಕ್, ಸಿ ಎ ಪಿ ಎಫ್, ಆಮೇಲೆ ಮಾಜಿ C A P F, Scouts and Guides, Anglo Indians ಕೋಟಾದ ಅಭ್ಯರ್ಥಿಗಳು, ಈ ಒಂದು ಅಡಿಯಲ್ಲಿ ಮೀಸಲಾತಿ ಬಯಸುವ ಅಭ್ಯರ್ಥಿಗಳಿಗೆ ಸಂಬಂಧಿಸಿದ ಪ್ರಮಾಣಪತ್ರಗಳನ್ನು ಕೆ ಇ ಎಲ್ಲಿ ಖುದ್ದಾಗಿ ಸಲ್ಲಿಸಲು ಪ್ರತ್ಯೇಕವಾಗಿ ಪರೀಕ್ಷಾ ನಂತರ ದಿನಾಂಕಗಳನ್ನು ನೀಡಲಾಗುತ್ತೆ. ಒಂದು ವೇಳೆ ಆನ್ಲೈನಲ್ಲಿ ನೀವು ಎಲ್ಲ ಕ್ಲೇಮ್ ಮಾಡಿದರೆ ನಿಮ್ಮ ಒಂದು ಈ ಸರ್ಟಿಫಿಕೇಟ್ಗಳನ್ನು ಈ ವಿಶೇಷ ಕ್ಯಾಟಗರಿ, ಸ್ಪೆಷಲ್ ಕ್ಯಾಟಗರಿ ಸೀಟ್ಗಳ ಒಂದು ಕೋಟಾದಲ್ಲಿರುವಂಥ ಅಪ್ಲಿಕೇಶನ್ ಹಾಕಿರುವಂಥ ವಿದ್ಯಾರ್ಥಿಗಳಿಗೆ ಸಪ್ರೇಟಾಗಿ ಮತ್ತೆ ನನ್ನ ಪರೀಕ್ಷೆ ನಂತರ, ಎಕ್ಸಾಮ್ ನಂತರ ಮತ್ತೆ ಅವರಿಗೆ ಅವಕಾಶ ಕೊಟ್ಟು, ಅಂದರೆ ಪರೀಕ್ಷೆ ನಂತರ ದಿನಾಂಕ ಕೊಡ್ತಾರೆ ವೆರಿಫೈ ಮಾಡಲು. ಖುದ್ದು ನೀವು ಕೆ ಇ ಎ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಗೆ ಭೇಟಿಯಾಗಿ ಈ ಎಲ್ಲ ಸರ್ಟಿಫಿಕೇಟ್ ತೋರಿಸಿ ಅಲ್ಲಿ ವೆರಿಫೈಡ್ ಮಾಡಿಸ್ಬೇಕಾಗತ್ತೆ. ಈ ವರ್ಷದ ಕೆ ಸಿ ಟಿಲಿ ಇಷ್ಟೆಲ್ಲ ಬದಲಾವಣೆ ಆಗಿದೆ. ಈ ರೀತಿ ಮುಖ್ಯವಾಗಿ ಇರಲಿದೆ. ಮತ್ತೆ ಇನ್ನಿತರ ಏನಾದರೂ ಅಪ್ಡೇಟ್ಸ್ ಬಂದರೆ ತಕ್ಷಣದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ತಿಳಿಸ್ತೇನೆ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.